ಮತ್ತೇನು ಮಹಾದೇವಿ, ಏನೋ ದೀರ್ಘವಾಗಿ ವಿಚಾರ ಮಾಡ್ತಾ ಇರೋ ಹಾಗಿದೆ.
ನನ್ನ ಮಗನ ವಿಚಾರದಲ್ಲಿ ಏನ್ ತೀರ್ಮಾನ ತಗೊಂಡ್ರಿ?
ಒಳ್ಳೆ ತೀರ್ಮಾನನೇ ತೆಗೆದುಕೊಂಡಿದ್ದೇನೆ.
ಹಾಗಾದ್ರೆ ಅವನಿಗೊಂದು ಮದುವೆ
<laughs> ಈಗಾಗಲೇ ಒಂದು ಹೆಣ್ಣಿನ ಬಾಳು ಹಾಳು ಮಾಡಿದ್ದು ಸಾಲದು ಅಂತ ಮದುವೆ ಮಾಡಿ ಇನ್ನೊಂದು ಹೆಣ್ಣಿನ ಬಾಳು ಹಾಳು ಮಾಡೋದ? ಹ್ಮ್ ಮಹಾದೇವಿ, ನಿನ್ನಲ್ಲಿ ಬಹುದಿನಗಳಿಂದ ಒಂದು ಮಾತು ಕೇಳ್ಬೇಕಂತ ಕಾಯ್ತಾ ಇದ್ದೆ.
ಅದೇನಂತ ಕೇಳಿ ಅಂದ್ರೆ,
ಹ್ಮ್ ನಿನ್ನ ದೃಷ್ಟಿಲಿ ನಾನು ಮತ್ತು ನಿನ್ನ ಮಗ
ಎರಡು ಕಣ್ಗಳಿದ್ದಂತೆ.
ಎರಡು ಕಣ್ಣುಗಳಿದ್ದಂತೆ.
ಹಾ,
ಒಮ್ಮೆ ಸಮಯ ಸಂದರ್ಭ ಅಂತ ಬಂದ್ರೆ ಒಂದು ಕಣ್ಣು ಕಳೆದುಕೊಂಡು ಒಂಟಿ ಕಣ್ಣಲ್ಲಿ ಬದುಕಬೇಕಾಗತ್ತೆ.
ಏನ್ ಹೇಳ್ತಾ ಇದ್ದೀರಾ ನೀವು?
ಏನಿಲ್ಲ. ಮತ್ತೆ ನಿನ್ನ ದೃಷ್ಟಿಲಿ ಗಂಡ ಅಂದ್ರೆ?
ಅಯ್ಯೋ, ನನ್ನ ಆರಾಧ್ಯ ದೈವ, ನನ್ನ ಪತಿ, ನನ್ನ ದೇವರು.
ದೇವರು. ದೇವರ ಮಾತನ್ನ ಪಾಲಿಸಬೇಕಾದದ್ದು
ಸತಿಯಾದವಳ ಧರ್ಮ, ಅದು ಅವಳ ಕರ್ತವ್ಯ.
ಒಪ್ಕೊಂಡೆ. ಪತಿಯಾಜ್ಞೆಯನ್ನ ಪಾಲಿಸಬೇಕಾದದ್ದು
ಸತಿಯಾದವಳ ಧರ್ಮ.
ಹಾಗಾದ್ರೆ ನಾನು ನಿನ್ನಲ್ಲಿ ಒಂದು ಮಾತು ಕೇಳ.
ಧಾರಾಳವಾಗಿ ಕೇಳಿ ಅಂದ್ರೆ ಯಾಕ್ರಿ?
ನಿನಗೆ
ಹಾ
ಮಗ ಬೇಕೋ ಅಥವಾ ಮಾಂಗಲ್ಯ ಬೇಕೋ?
ಸ್ವಾಮಿ, ನನಗೆ ನೀವು ನನ್ನ ಮಗ ಎರಡು ಕಣ್ಗಳಿದ್ದಂತೆ. ಎರಡು ಕಣ್ಗಳಲ್ಲಿ ನಿನಗೆ ಯಾವ ಕಣ್ಣ ಬೇಕು ಅಂತ ಕೇಳಿದ್ರೆ ನಾನು ಏನು ಉತ್ತರ ಕೊಡ್ಲಿ ಅಂದ್ರೆ, ಹಾ, ಆದ್ರೂ ನಿಮ್ಮ ಸತಿಯ ಸ್ಥಾನದಲ್ಲಿ ನಿಂತು ನಾನು ಒಂದು ಮಾತು ಹೇಳ್ತೀನಿ. ನನಗೆ ನನಗೆ ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ
ಮೆಚ್ಚಿದೆ ಮಹಾದೇವಿ, ಮೆಚ್ಚಿದೆ. ಪತಿಯಾಜ್ಞೆಯನ್ನ ಪಾಲಿಸುವ ಪರಮ ದೇವತೆ ನನ್ನ ಹೆಂಡತಿ ಅಂತ. ಹಾಗಿದ್ರೆ ನಂದೊಂದು ಮಾತು ನಡೆಸ್ಕೊಡ್ತೀಯ?
ಕೇಳಿ ಅಂದ್ರೆ.
ದಿನಾಲು ನಿನ್ನ ಮಗನಿಗೆ ಪ್ರೀತಿಯಿಂದ ಹಾಲು ಕುಡಿಸ್ತೀಯ ತಾನೆ?
ಹಾ,
ಹಾಲು ಕುಡಿಸ್ತೀಯಲ್ವಾ?
ಹೌದು.
ಹಾಗಾದ್ರೆ ಈ ದಿನಾನು ತಪ್ಪದೆ ಅವನಿಗೆ ಹಾಲು ಕುಡಿಸು.
ಅಯ್ಯೋ, ತಂದಿದ್ದೀನಿ.
ಹಾ, ಆದ್ರೆ ಇಷ್ಟು ದಿನ ನಮ್ಮಿಬ್ಬರ ಪ್ರೀತಿನ ಬೆರೆಸಿ ಹಾಲು ಕುಡಿಸ್ತಾ ಇದ್ದೆ.
ಹೌದು.
ಆದ್ರೆ ಈ ದಿನ
ಏನ್ರಿ ಇದು?
ಕಾರ್ಕೋಟಕ ವಿಷ. ಇದನ್ನ ಬೆರೆಸಿ ಕುಡ್ಸು.
ಪ್ರಪಂಚದಲ್ಲಿ ಮಕ್ಕಳನ್ನ ಕೊಲ್ಲುವಂತ ತಾಯಿ ಇದ್ದಾರೇನ್ರಿ?
ಮಾತು ಕೊಟ್ಟಿದೀಯ? ಮಗ ಹೋದ್ರು ಮಾಂಗಲ್ಯ ಬೇಕು ಅಂತ ಹೇಳಿದೀಯ, ಅಷ್ಟು ಬೇಗ ಮರ್ತು ಬಿಟ್ಟೇನು? ಪತಿಯಾಜ್ಞೆಯನ್ನು ಪಾಲಿಸಬೇಕಾದದ್ದು ಸತಿಯಾದವಳ ಧರ್ಮ ಅಂತ ಹೇಳಿದೀಯ, ಅಷ್ಟು ಬೇಗ ಮರ್ತು ಬಿಟ್ಟೇನು? ಎಷ್ಟೇ ಆಗ್ಲಿ ಪುತ್ರ ವಾತ್ಸಲ್ಯ ಅಲ್ವಾ? ಅದ್ರ ಮುಂದೆ ಗಂಡ ಲೆಕ್ಕಕ್ಕೇ ಇಲ್ಲ.
ರೇ, ನಾನು ಈ ಜಮೀನ್ದಾರ್ ವಂಶಕ್ಕೆ ಸೊಸೆಯಾಗಿ ಬಂದಿರೋದು. ಈ ಬೆಟ್ಟಪ್ಪ ತೀರ್ಪು ಕೊಡಲ್ಲ. ಕೊಟ್ಟ ಅಂದ್ರೆ ಅದು ಬದಲಾದದ್ದು ಇತಿಹಾಸದಲ್ಲೇ ಇಲ್ಲ. ಇಂಥವರ ಧರ್ಮ ಪತ್ನಿಯಾದ ನಾನು ಮಾತಿಗೆ ತಪ್ತೀನೇನ್ರಿ?
ಹಾಗಾದ್ರೆ ತೆಗೆದುಕೋ ಇದನ್ನ, ಹೋಕು ನಿನ್ನ ಕಟುಕ ಮಗನಿಗೆ. ನಾನು ಮರಳಿ ಮನೆಗೆ ಬರೋದ್ರೊಳಗಾಗಿ ಅವನು ಬದುಕಿರಬಾರ್ದು. ಒಂದು ವೇಳೆ ಅವನೇನಾದ್ರೂ ಬದುಕಿದ್ದೆ ಆದ್ರೆ ಪುತ್ರ ವಾತ್ಸಲ್ಯದ ಪ್ರೀತಿ ಹೆಚ್ಚಾಗಿ ನನಗೆ ಕೊಟ್ಟಿರೋ ಮಾತನ್ನ ತಪ್ಪಿದ್ದೆ ಆದ್ರೆ ಈ ನಿನ್ನ ಬೆಟ್ಟ ಬದುಕಿರೋದಿಲ್ಲ.
ನೆನಪಿರ್ಲಿ.
ಹೇ ಬ್ರಹ್ಮ, ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ನನ್ನ ಹಳೆಯ ಬರಹ ಲಿಖಿತಕ್ಕೆ ನಿನ್ನನ್ನು ಮೆಚ್ಚಿದೆ, ಮೆಚ್ಚಲೇಬೇಕು. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮನ ಬರಹವನ್ನ ಬಲ್ಲವರು ಯಾರು ಅಂತ. ಮಗನೆಂಬ ಹಸಿ ಮಾಂಸದ ಮುದ್ದೆಯನ್ನ ನನ್ನೊಡಲಿಗೆ ಹಾಕಿ ರಣ ಹಂಗುಗಳ ಕಣ್ಗಳಿಂದ ರಕ್ಷಿಸಿಕೋ ಎಂದು ಎಚ್ಚರ ವಹಿಸಿ ನನ್ನನ್ನು ನನ್ನನ್ನು ಹಸಿದ ಹುಲಿಯನ್ನಾಗಿಸಿ ಹಸಿ ಮಾಂಸವನ್ನ ತಿನ್ನುವ ಹಾಗೆ ಮಾಡಿದೆ. ಹಸಿ ಮಾಂಸ ತಿನ್ನಲು ಹೋದರೆ ಅದು ವಿಷ ಎಂಬುದು ನಾನರಿಯೆ. ತಿನ್ನದೆ ಹೋದರೆ ನರಕಕ್ಕೆ ದಾರಿ ಎಂದು ಕಂಡಾದೆ. ಯಾವುದನ್ನ ಒಪ್ಪಿಕೊಳ್ಳಲಿ, ಯಾವುದನ್ನ ತಿರಸ್ಕರಿಸಲಿ? ಈ ಭರತ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾನು ಪಾಪದ ಮುಕುಟವನ್ನು ಧರಿಸಿಕೊಳ್ಳಲೇ? ಇಲ್ಲ, ಇಲ್ಲ, ನಾನು ನನ್ನ ಪತಿಯಾಜ್ಞೆಯನ್ನು ಪಾಲಿಸಲೇಬೇಕು. ನನ್ನ ಸತಿ ಧರ್ಮವನ್ನು ನಾನು ಪಾಲಿಸಲೇಬೇಕು. ಪಾಲಿಸಿಯೇ ಪಾಲಿಸ್ತೀನಿ.
ಹೇ ಸಾಯಿನಾಥ, ನೀನು ಇದ್ದಿದ್ದೇ ನಿಜವಾದರೆ, ಭಕ್ತರನ್ನ ಕಾಪಾಡುವುದೇ ಸತ್ಯವಾಗಿದ್ದರೆ, ನನ್ನ ಕತ್ತರಿಗಾಗಿ ಈ ಹಾಲಿನಲ್ಲಿ ಬೆರೆತ
ಯಾಕಮ್ಮ ಕಣ್ಣಲ್ಲಿರೋ?
ಯಾಕೂ ಇಲ್ಲ ಕಣೋ, ಅದು ಕಟ್ಟಿಗೆನ ಧೂಳು ಬಿದ್ದಿತ್ತು ಅದಕ್ಕೆ.
ಅಮ್ಮ, ಇವತ್ತು ನನ್ನ ಹುಟ್ಟಿದಬ್ಬ. ಅಪ್ಪ ನೀನು ಸೇರಿ ನನ್ನ ಹುಟ್ಟಿದಬ್ಬನೇ ಮರ್ತು ಬಿಟ್ಟಿದ್ದೀರಲ್ಲಮ್ಮ. ನಾನು ಯಾವ ತಪ್ಪು ಮಾಡಿದ್ದೀನಿ ಅಂತ ನನಗೆ ಶಿಕ್ಷೆ ಅಮ್ಮ?
ಸಾರಿ ಕಣ, ಅಪ್ಪ ಬಂದ್ಮೇಲೆ ಒಟ್ಟಿಗೆ ಹುಟ್ಟಿದ ಆಚರಿಸೋಣ, ಸರಿನಾ? ತಗೋ ಹಾಲು ಕುಡಿ.
ಹಾಲ ಅಲ್ಲಮ್ಮ, ನನ್ನ ಮತ್ತೆ ಚಿಕ್ಕ ಮಗುನ್ ತರ ನೀನು ನನಗೆ ಹಾಲು ಕುಡ್ಸೋಕೇನು ಬರ್ತೀಯ?
ಹಾಲು ಕುಡಿಯೋ.
ಬೇಡ ಬೇಡಮ್ಮ,
ಯಾಕೋ?
ನಾನೊಂದು ವಿಷಯ ಹೇಳ್ಬೇಕು.
ಹೌದಾ? ನೋಡು, ಮೊದ್ಲು ಹಾಲು ಕುಡಿ, ಆಮೇಲೆ ನೀನೇನು ಹೇಳಿದ್ರು ನಾನು ಕೇಳ್ತೀನಿ.
ಇಲ್ಲಮ್ಮ, ನಾನೊಂದು ವಿಷಯ ಹೇಳ್ಬೇಕು.
ಹಾ, ಅದೇ ಕಣೋ, ಮೊದ್ಲು ಹಾಲು ಕುಡಿ, ಆಮೇಲೆ ನೀನೇನು ಹೇಳಿದ್ರು ನಾನು ಕೇಳ್ತೀನಿ.
ಅಲ್ಲಮ್ಮ.
ನಾನು ನಿಮ್ಮಮ್ಮ ಹೌದಾ ಅಲ್ವಾ?
ಹಾ ಸರಿ.
ಕೇಳ್ತೀಯಲ್ವಾ?
ಗುಡಿಯಿರದ ದೇವಿ ಇವಳಯ್ಯ, ಮನಸ್ಸು ಮಗು ತರ ಪ್ರೀತಿಯಲಿ, ಅರಸು ಹಸು ತರ ತ್ಯಾಗದಲ್ಲಿ.
ಅಮ್ಮ,
ಹೇಳಪ್ಪ
ಈಗಲಾದ್ರೂ ಒಂದು ವಿಷಯ ಹೇಳ್ತೀನಿ.
ಹೇಳಪ್ಪ.
ನಿನ್ ಮಗ ಯಾವುದೇ ತಪ್ಪು ಮಾಡಿದ್ರು ಕ್ಷಮಿಸ್ತೀಯಲ್ಲಮ್ಮ?
ನನ್ನ ಮಗ ತಪ್ಪು ಮಾಡೋದ? ಅದೇನು ಅಂತ ಹೇಳಪ್ಪ.
ಅಮ್ಮ, ನಾನು ತಪ್ಪು ಮಾಡಿದ್ದೀನಮ್ಮ.
ಏನಪ್ಪ ಅದು?
ನಮ್ಮ ಮನೆಯಲ್ಲಿ ಜೀತದಾಳಾಗಿದ್ದಲ್ಲ ರುದ್ರ, ರುದ್ರನ ಮಗಳು ನಾನು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ವಮ್ಮ. ಅವಳನ್ನ ನಾನು ಪ್ರೀತಿಸ್ತಾ ಇದ್ದೆಮ್ಮ. ಆದ್ರೆ ಅವಳ ನನ್ನ ಪ್ರೀತಿಸ್ಲಿಲ್ಲಮ್ಮ, ಅವಳನ್ನ ಪ್ರೀತಿಸ್ಲಿಲ್ಲ. ಆದ್ರೆ ಅವಳ ಮೇಲಿನ ಆಸೆಗಾಗಿ ಬಲಾತ್ಕಾರ ಮಾಡಿಬಿಟ್ಟಮ್ಮ. ಆ ಅವಮಾನ ತಾಳಾರ್ದೆ ರುದ್ರನ ಮಗಳು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಲಮ್ಮ. ಈ ವಿಷಯ ನನಗೂ ನಿನಗೂ ಬಿಟ್ರೆ ಯಾರಿಗೂ ಗೊತ್ತಿಲ್ಲಮ್ಮ.
ಕಂದ,
ಅಮ್ಮ
ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಳ್ಳೋದು.
ಅಂದ್ರೆ
ನೀನು ಈಗ ಹೇಳ್ದಲ್ಲಪ್ಪ,
ಅಮ್ಮ, ಈ ತಪ್ಪನ್ನ ಅಪ್ಪನ ಹತ್ರ ಹೇಳಾರ್ದೆ ಕ್ಷಮಿಸ್ತೀಯಮ್ಮ?
ನಿನ್ನ ಕ್ಷಮಿಸೋ ಅಧಿಕಾರನ ನಾನು ಕಳ್ಕೊಂಡ್ಬಿಟ್ಟಿದ್ದೀನಪ್ಪ. ನಾನೀಗ ನಿನ್ನ ತಾಯಿಯಾಗಿ ನಿಂತಿಲ್ಲವೋ, ನಿನ್ನ ಪಾಲಿನ ಮೃತ್ಯು ದೇವತೆಯಾಗಿ ನಿಂತಿದ್ದೀನಿ. ನೋಡಪ್ಪ, ನಿನ್ನ ವಿಚಾರ
ಅಂದ್ರೆ ಅಂದ್ರೆ
ನಿಮ್ ನಿಮ್ ತಂದೆಯವ್ರಿಗೆ ಗೊತ್ತಾಗಿದೆ ಕಣೋ. ಅವರು ನನಗೆ ಆಜ್ಞೆ ಮಾಡಿ ಹೋಗಿದ್ದಾರೆ. ನೀನ್ ಕುಡಿಯೋ ಹಾಲಲ್ಲಿ ವಿಷ ಬೆರೆಸಿನಪ್ಪ.
ಅಮ್ಮ!
ನನ್ನೀ ಜನುಮ ನಿನ್ನ ವರದಾನವಮ್ಮ. ಅಮ್ಮ ನಿನಗ್ಯಾರು ಸಮ, ನಿನ್ನ ಜಗ ನೀನೇ ಅಮ್ಮ. ನೀಲಾಲಿ ಪದ ನನ್ನೀ ಒಳಗೆ ಸದಾ ನಿಲ್ಲದೆ ಮಿಡಿದಿದೆ ಅಮ್ಮ. ನನ್ನೀ ಕಾಲಿ ಪದ ನನ್ನೀ ಒಳಗೆ ಸದಾ ನಿಲ್ಲದೆ ಮಿಡಿದಿದೆ ಅಮ್ಮ. ಅಮ್ಮ ನನ್ನೀ ಜನುಮ.
ಯಾರಿಗಾದ್ರೂ ವಿಷ ಉಣಿಸ್ತಾಳೇನಮ್ಮ? ಸರಿಯಾಗಿ ಮಾಡಿದ್ಯಮ್ಮ. ಈ ಪಾಪಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದೆಯಮ್ಮ. ನಮ್ಮಪ್ಪ ಬೆತ್ತಪ್ಪದಣಿ ಹತ್ತು ಊರಿಗೆ ನ್ಯಾಯ ಹೇಳುವ ನ್ಯಾಯಾಧೀಶ. ಅವನು ಹೊಟ್ಟೆಲಿ ಹುಟ್ಟಿದ ಈ ಪಾಪಿಗೆ ಸರಿಯಾದ ಶಿಕ್ಷೆ ಕೊಟ್ಟೆಮ್ಮ. ಅಮ್ಮ, ಅಮ್ಮ, ಒಂದೇ ಒಂದ್ಸರಿ ಮಗು ಮಹಾಂತೇಶ ಅಂತ ಅಪ್ಪ ದೇವ.
ಅಮ್ಮ ಊರೇನೇ ಎಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಮಕ್ಕಳು ಏನೇ ತಪ್ಪು ಮಾಡಿದ್ರು ತಾಯಿ ಯಾವ್ದಾಳೋ ಅದನ್ನ ಹೊಟ್ಟೆಲ್ ಹಾಕೊಂಡು ಕ್ಷಮಿಸ್ತಾಳೆ. ಆದ್ರೆ ನಾನೇ ನನ್ನ ಕೈಯಾರೆ ವಿಷ ಹಾಕಿ ನನ್ನ ಮಗನ ಕೊಂದು ಹಾಕದೆ. ಇಲ್ಲ, ನೀನೇ ಹೋದ್ಮೇಲೆ ನಾನು ಯಾಕೋ ಬದುಕಿರ್ಲಿ? ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಬ್ರಹ್ಮ ಬರಿಬೇಕಾದ ಹಣೆ ಬರಹವನ್ನ ಬಹುಶಃ ತಾಯಿ ಏನಾದ್ರೂ ಬರೆದಿದ್ರೆ ಮಗನಿಗೆ ವಿಷ ಹಾಕುವಂತ ನನ್ನಂತ ಕೆಟ್ಟ ತಾಯಿ ಈ ಪ್ರಪಂಚದಲ್ಲೇ ಹುಡ್ತಾ ಇರ್ಲಿಲ್ಲ, ಹುಡ್ತಾ ಇರ್ಲಿಲ್ಲ. ಕಿರಣಿದ್ರಿಗೆ ಜಾರಿದವ್ರೆ ಅಂತ ನೋಡಿ ಸಂತೋಷ ಸಂತೋಷ ಪಡಿ ರೀ. ಮಗನಿಗೆ ವಿಷ ಹಾಕ್ಬೇಕಾದ್ರೆ ಈ ಕರುಳು ಅದೆಷ್ಟು ಸಂಕಟ ಅನುಭವಿಸಿರ್ಬೇಡ.
ಮೆಚ್ಚಿದೆ ಮಹಾದೇವಿ, ಮೆಚ್ಚಿದೆ. ನಿನ್ನಂತ ಹೆಂಡತಿಯನ್ನು ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ.
ನಿಮ್ಮಂತ ಗಂಡನ ಪಡೆಯೋದಕ್ಕೆ ಇಲ್ಲೋಡಿ, ನಾನು ಏಳು ಏಳು ಜನ್ಮದ ಪುಣ್ಯ ಮಾಡಿದ್ದೆ ರೀ. ಇನ್ನೊಂದು ಜನ್ಮ ಅನ್ನೋದು ಏನಾದ್ರೂ ಇದ್ರೆ ನೀವೇ ನೀವೇ ನನ್ನ ಗಂಡನಾಗಿ ಬರ್ಬೇಕು ಅಂದ್ರೆ.
ಹೇ ಮಾದೇವಿ,
ರೀ, ನಾನು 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 ನನ್ನ ಮಗನಿಗೆ ವಿಷ ಹಾಕಿ ಅರ್ಧ ವಿಷ ನಾನು ಕುಡಿದು ಬಿಟ್ಟಿದ್ದೀನಿ.
ಎಂತ ತಪ್ಪು ಮಾಡ್ಬಿಟ್ಟೆ ಕಣೆ ನೀನು.
ಏನು?